Ninadena ಇಂದಿನ ಸಂಚಿಕೆಯಲ್ಲಿ ವಿಕ್ರಮ್ ವೇದ ದೇವಸ್ಥಾನದಲ್ಲಿ ಮೀಟ್ ಆಗಿರ್ತಾರೆ. ನೀನು ಇನ್ನು ಮುಂದೆ ನನ್ನ ಕಣ್ಣಿಗೆ ಕಾಣಿಸ್ಕೊಳ್ಳೇಬೇಡ ಅಂತ ವಿಕ್ರಮ್ ಅವರು ಹೇಳಿ ಹೊರಟೋಗಿರ್ತಾರೆ. ಆದರೆ ಹಿಂದಿನ ಸಂಚಿಕೆಯಲ್ಲಿ ವೇದ ಅವರಿಗೆ ವಿಕ್ರಮ್ ಅವರಿಗೆ ನಾನು ಫಾಲೋ ಮಾಡ್ತಿದ್ಯಾ ಹಾಗೆ ಹಿಂಗೆ ಬೈದಿರ್ತಾರೆ. ಈ ಸಂಚಿಕೆಯಲ್ಲಿ ವಿಕ್ರಮ್ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ ಅಂತ ಹೇಳಿ ಹೋಗ್ತಾರೆ ಅಲ್ಲಿಂದ. ವೇದ ಅಲ್ಲಿಂದ ಅಂಗಡಿಗೆ ಬರ್ತಾರೆ. ಅಂಗಡಿಗೆ ಬರ್ತಾರೆ, ಮುಖದ ಮೇಲೆ ಆಮೇಲೆ ತಲೆ ಮೇಲೆ ಅರಿಶಿನ ಕುಂಕುಮ ಎಲ್ಲ ಇರುತ್ತೆ. ಬಂದಾಗ ಅಂಗಡಿಯಲ್ಲಿ ಬರ್ತಾರೆ. ಅಕ್ಕ ಏನಕ್ಕ ಇದು ಮುಖದ ತುಂಬ ಏನು ಹೋಗ್ಲಿ ಆಡ್ಕೊಂಡು ಬಂದ್ಯಾ ಅಂತ ಕೇಳ್ತಾರೆ. ಏ ಏನೂ ಇಲ್ಲ ಕಣೋ, ಆ ಗುಂಡ ಇದ್ನಲ್ಲ ಗುಂಡ, ಆ ಗುಂಡನ ಕೆಲಸ ಇದೆಲ್ಲ ಅಂತ ಹೇಳ್ತಾರೆ. ಅವ್ರ ತಂದೆಯವರು ಅಂಗಡಿಯಲ್ಲೇ ಇರ್ತಾರೆ. ಅಂಗಡಿಗೆ ಕಸ್ಟಮರ್ಸ್ ಬರ್ತಾರೆ. ಕಸ್ಟಮರ್ಸ್ ಬಂದಾಗ ಅಲ್ಲಿ ಇವರು ಅವರು ಹೇಳ್ತಾರೆ ಏನಂತಂದರೆ, ಏನೇ ವೇದ ನನಗೆ ಒಂದು ಮಾತು ಹೇಳಲಿಲ್ಲ ನೀನು ಮದುವೆ ಆಗೋ ವಿಷಯನ ಅಂತ ಹೇಳ್ತಾರೆ. ಮದುವೆ ಆಗಿದ್ದನ್ನು ಹೇಳಲೇ ಇಲ್ಲಲ್ಲ ನನಗೆ ಅಂತ ಹೇಳ್ತಾರೆ. ಏನು ಹೇಳ್ತಾ ಇದೀಯ ಅಕ್ಕ ಅಂತ ಹೇಳ್ತಾರೆ ಅವರು. ಮತ್ತೇನೇ ನಮ್ಮ ಸಂಪ್ರದಾಯದಲ್ಲಿ ಮುಖಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಬಂದಿದ್ಯಲ್ಲ ನೀನು ಅಂತ ಹೇಳ್ತಾರೆ ಅವರು. ಇಲ್ಲಿ ನವರಾತ್ರಿ ಉತ್ಸವಕ್ಕೆ ದೇವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ ಜನ, ಪಬ್ಲಿಕ್ ಜನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಜೀಪಲ್ಲಿ ವಿಕ್ರಮ್ ಅವರು ಕುತ್ಕೊಂಡಿರ್ತಾರೆ. ಅವರು ಹಳೆ ನೆನಪನ್ನು ಮಾಡ್ಕೊಳ್ತಾರೆ. ವಿಕ್ರಮ್ ಅವರು ಅವರ ತಾಯಿ ಜೊತೆ ಚಿಕ್ಕವರಿದ್ದಾಗ ಇರುವಂತಹ ವಿಷಯವನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಅಮ್ಮ ನೀ ಏನಾದರೂ ಬೇಡ್ಕೋ, ದೇವರು ವರ ಕೊಡುತ್ತೆ ಅಂತ ಅವ್ರ ತಾಯಿಯವರು ಹೇಳಿರ್ತಾರೆ. ಹಾಗಾಗಿ ಇವರು ಅದನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಜೀಪ್ ಮೇಲೆ ಕುತ್ಕೊಂಡು ಆ ದೇವರನ್ನು ಕರ್ಕೊಂಡು ಹೋಗ್ತಾರಲ್ಲ, ಅದನ್ನು ನೋಡಿಕೊಂಡು ಇವರು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಆದರೆ ಈ ಜನರಿಗೆ ಇವು ವಿಕ್ರಮ್ ಅವರು ಮನಸ್ಸಲ್ಲಿ ಹೇಳ್ತಾರೆ, ಈ ಜನರಿಗೆ ಎಷ್ಟಂದ್ರೂ ಬುದ್ಧಿ ಬರಲ್ಲ, ಬರೀ ಮೂಢನಂಬಿಕೆ, ದೇವರು ಹಾ ಅದು ಕೊಡುತ್ತೆ ಇದು ಕೊಡುತ್ತೆ ಅಂತ ಪೂಜೆ ಮಾಡ್ತಾನೇ ಇರ್ತಾರೆ, ಆದರೆ ಯಾವುದು ನಡೆಯೋದಿಲ್ಲ ಅಂತ ಜೀಪ್ ಮೇಲೆ ಕುತ್ಕೊಂಡು ವಿಕ್ರಮ್ ಅವರು ಹೇಳ್ಕೊಳ್ತಾ ಇರ್ತಾರೆ. ಇಲ್ಲಿ ಅಂಗಡಿಯಲ್ಲಿ ವೇದ ಅವ್ರ ತಂದೆಯವರು ಇದ್ದಾಗ ಕಾಲ್ ಬರುತ್ತೆ. ಕಾಲ್ ಬಂದಾಗ ರಿಸೀವ್ ಮಾಡಮ್ಮ ಅಂತ ಹೇಳ್ತಾರೆ. ಅಪ್ಪ ಚಿಕ್ಕಮ್ಮನ ಹಾಗೆ ಅದು ಯಾವಾಗಲೂ ಬಡ್ಕೊಳ್ತಾ ಇರುತ್ತೆ ಅಂತ ಹೇಳ್ತಾರೆ. ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿದಾಗ ನೀಲಾ ಅಂತ ಹೇಳ್ತಾರೆ ಆಸ್ಪತ್ರೆಯಿಂದ. ಓ ಹೇಳಿ ಹೇಳಿ ಅಂತ ಹೇಳ್ತಾರೆ ವೇದ ಅವರು. ಹೇಳಿದಾಗ ಅವರು ಹೇಳ್ತಾರೆ, ಆಸ್ಪತ್ರೆಯಿಂದ ನರ್ಸ್ ಹೇಳ್ತಾರೆ, ಪೇಷಂಟಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾರೆ. ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾರೆ. ಹೌದಾ, ನಾನು ಈಗಲೇ ಬರ್ತೀನಿ ಅಂತ ಹೇಳ್ತಾರೆ. ಅಪ್ಪನಿಗೆ ಹೇಳ್ತಾರೆ, ಅಪ್ಪ ನನ್ನ ಫ್ರೆಂಡ್ ಮಂದಾರ ಮೀಟ್ ಮಾಡಬೇಕಂತೆ ಅಂತ ವೇದ ಅವರು ಹೇಳ್ತಾರೆ. ಹೌದಾ, ಹಾಗಾದರೆ ಸಾಯಂಕಾಲ ಹೋಗುವಂತೆ ಅಂತಮ್ಮ ಅಂತ ಹೇಳ್ತಾರೆ ಅವ್ರ ತಂದೆಯವರು. ಇಲ್ಲಪ್ಪ ಈಗಲೇ ಹೋಗಬೇಕಿತ್ತು ಅಂತ ಹೇಳ್ತಾರೆ. ಹಾಂ ಸರಿ ಕಣಮ್ಮ ಹೋಗ್ಬಾ ಅಂತ ಹೇಳ್ತಾರೆ. ಇವರು ಜೀಪ್ ಮೇಲೆ ವಿಕ್ರಮ್ ಅವರು ಇರ್ತಾರಲ್ಲ, ಅವರು ಅಣ್ಣನ ಹತ್ರ ದುಡ್ಡು ಇಸ್ಕೊಂಡು ಆಸ್ಪತ್ರೆ ಒಳಗಡೆ ಹೋಗ್ತಾರೆ. ಅದೇ ಆಸ್ಪತ್ರೆಗೆ ವೇದ ಅವರು ಬರ್ತಾರೆ. ಯಾಕಂದರೆ ನರ್ಸ್ ಕಾಲ್ ಮಾಡಿರ್ತಾರಲ್ಲ, ಪ್ರಜ್ಞೆ ಬಂದಿದೆ ಕೋಮಾದಲ್ಲಿರೋರಿಗೆ ಅಂತ ಹೇಳಿದಾಗ, ನಾನು ದಯವಿಟ್ಟು ಮಾತಾಡಬೇಕು ಪ್ಲೀಸ್, ಅವರಿಗೆ ಹೇಗಾದರೂ ಮಾಡಿ ಪ್ರಜ್ಞೆ ಇರೋ ಹಾಗೆ ಮಾಡಿ ಪ್ಲೀಸ್ ಅಂತ ಹೇಳ್ತಾರೆ. ನೀವಿಲ್ಲೇ ಇರಿ, ನಾನು ಕರಿತೀನಿ, ಒಳಗಡೆ ಬನ್ನಿ ಅಂತ ನರ್ಸ್ ಅವರು ಹೇಳ್ತಾರೆ. ಹೇಳಿದಾಗ ಅಷ್ಟೊತ್ತಿಗೆ ವಿಕ್ರಮ್ ಅವರು ಬರ್ತಾರೆ.
ಅದೇ ಹಾಸ್ಪಿಟ್ಲಿಗೆ ಬರ್ತಾರೆ. ಬಂದಾಗ ವೇದ ವಿಕ್ರಮನ್ನ ನೋಡಿ ಅಡ್ಕೊಳ್ತಾರೆ. ಅಯ್ಯೋ, ನಾನು ಇಲ್ಲಿ ಹಂಗೆ ಯಾಕೆ ಬಂದ ಇವ, ಮೊದಲೇ ನೋಡಬೇಡ ಅಂತ ಅದನ್ನ ಇದನ್ನ ಹೇಳಿದ್ದಾನೆ ಆ ದೇವಸ್ಥಾನದಲ್ಲಿ ಅಂತ ಹೇಳ್ಕೊಂಡು ವೇದ ಅವರು ಅಡ್ಕೊಳ್ತಾರೆ ವಿಕ್ರಮ್ ಅವರು ಬಂದಿದ್ದನ್ನು ನೋಡಿ. ಅವರು ವೇದ ಅವರು ಅಡ್ಕೊಂಡು ಹಾಗೆ ಬರ್ತಾರೆ. ನರ್ಸ್ ಅವರು ಇಲ್ಲೇ ಇರಿ ಅಂತ ಹೇಳಿರ್ತಾರಲ್ಲ, ವೇದ ಅಲ್ಲಿರಲ್ಲ. ಎಲ್ಲಿ ಹೋದರು ನಾ ಇಲ್ಲೇ ಇರು ಅಂತ ಹೇಳಿದ್ದೆ, ಎಲ್ಲಿ ಹೋಗ್ಬಿಟ್ರು ಏನು ಅಂತ ಹೇಳ್ತಾರೆ. ವೇದ ಅವರು ಅಡ್ಕೊಳ್ತಾ ಒಂದು ರೂಮಿಗೆ ಹೋಗ್ತಾರೆ. ಅಲ್ಲಿ ಪೇಷಂಟ್ ಇರೋ ರೂಮಿಗೆ, ಏನಮ್ಮ ನೀನು ಹಾಗೆ ನುಗ್ತಾ ಇದೆಯಲ್ಲ ಅಂತ ಅವರು ಹೇಳಿ ಬೈತಾರೆ ವೇದಾಳಿಗೆ. ವಿಕ್ರಮ್ ಅವರು ತಿಂಗಳ ತಿಂಗಳ ದುಡ್ಡು ಕೊಡೋದಕ್ಕೆ, ಸಹಾಯ ಮಾಡೋದಕ್ಕೆ ಆಸ್ಪತ್ರೆಗೆ ಬಂದಿರ್ತಾರೆ. ಆಸ್ಪತ್ರೆಗೆ ಬಂದು ನಿಮ್ಮಿಂದ ಬಹಳಷ್ಟು ಸಹಾಯ ಆಗ್ತಾಯಿದೆ ಅಂತ ಹೇಳ್ತಾರೆ. ಇದೆಲ್ಲ ಏನೂ ಬೇಡ, ಜಾಸ್ತಿ ಹೊಗಳ್ಬೇಡಿ, ನನಗೂ ಇಷ್ಟ ಆಗಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನಿಮ್ಮಿಂದ ಈ ಹಣದಿಂದ ಸಹಾಯದಿಂದ ಹಣದ ಸಹಾಯದಿಂದ ಒಬ್ಬರಿಗೆ ಕೋಮಾದಲ್ಲಿರೋರಿಗೆ ರಿಕವರಿ ಆಗಿದ್ದಾರೆ, ಆಗ್ತಾ ಇದ್ದಾರೆ ಅಂತ ಅಲ್ಲಿ ಡಾಕ್ಟ್ರು ಹೇಳ್ತಾರೆ. ಒಂದು ನಿಮಿಷ ಇರಿ, ರಿಸಿಪ್ಟನ್ನು ಕೊಡ್ತೀನಿ ಅಂತ ಡಾಕ್ಟ್ರು ಹೇಳ್ತಾರೆ. ರಿಸಿಪ್ಟೆಲ್ಲ ಬೇಡ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಇಲ್ಲಿ ವೇದ ಅವರು ಬರ್ತಾರೆ, ಬಂದು ನಿಂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ನರ್ಸ್ ಬರ್ತಾರೆ. ಏನ್ರಿ ನಿಮಗೆ ಸ್ವಲ್ಪನೂ ಜವಾಬ್ದಾರಿ ಇಲ್ವಾ, ನಾ ಇಲ್ಲೇ ಇರಿ ಅಂತ ಹೇಳೋಗಿದ್ದೀನಿ, ನೀವು ಏನು ನೋಡಿದ್ರೆ ಎಲ್ಲಿಗೆ ಹೋಗಿದ್ದೀರಾ ಅಂತ ಬೈತಾರೆ ಅವರು. ಇಲ್ಲಿ ದೇವಿಕಾ ಅವರ ಮನೆಯಲ್ಲಿ ಅವಳು ಐಶು ಮೊಬೈಲ್ ನೋಡ್ಕೊಂಡು ರೀಲ್ಸ್ ಮಾಡ್ತಾ ಇರ್ತಾಳೆ. ಇಲ್ಲಿ ನೋಡಿ ಮೇನ್ ಪಾಲಿಶು ಅಂತ ಹೇಳ್ತಾ ಹೇಳಿಷ್ಟರ ಹೊತ್ತಿಗೆ ಅಮ್ಮ ಅವರಮ್ಮ ಬಂದು ಮೊಬೈಲ್ ತೆಗೆದು ಬೀಸ್ ಹೊತ್ತಾಗ್ಬಿಡ್ತಾರೆ. ಹೊತ್ತಾಗ್ದಾಗ ಏನಮ್ಮ ನಿನಗೆ ಬುದ್ಧಿಲ್ವಾ, ನೀನು ಉಪಯೋಗಿಸುವಂತಹ ಮೊಬೈಲೆಲ್ಲ ಇದು, ಇದಕ್ಕೆ ದುಡ್ಡು ಜಾಸ್ತಿ, ಬೆಲೆ ಜಾಸ್ತಿ, ನೀನು ಒಡೆದೋದ್ರೆ ಕೊಡ್ಸಲ್ಲ ಅಂತ ನನಗೆ ಗೊತ್ತು ಅಂತ ಹೇಳ್ತಾರೆ ಐಶು. ಏಯ್ ನೀನು ಸೌಂದರ್ಯ ಹನ್ನೆ ಹಾಗೆ ನನಗೆ ಎದುರು ಮಾತಾಡದೆ ಕೊಟ್ಟು ಬಿಡ್ತೀನಿ ನಿನಗೆ ತಲೆ ಬುರುಡೆಗೆ ಅಂತ ಅವರಮ್ಮ ಹೇಳ್ತಾರೆ. ನನಗೆ ಏನಾದರೂ ಸಹಾಯ ಮಾಡು, ಉಪಾಯ ಮಾಡಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದರೆ ಇವಳದೇ ಇವಳ ಚಿಂತೆ ಆಗಿಬಿಟ್ಟಿದೆ. ಏನಮ್ಮ ಸಹಾಯ ಅಂತ ಕೇಳ್ತಾರೆ. ಈಗ ಬಡ್ಡಿ ಎರಡು ಲಕ್ಷಕ್ಕೆ ಎರಡು ಲಕ್ಷ ರೂಪಾಯಿ ಕಟ್ಟಿದ್ದೀನಲ್ಲ, ಅವರು ಬಡ್ಡಿ ತುಂಬಬಾರ್ದು, ಅವ್ರ ಅಂಗಡೀಲಿ ವ್ಯಾಪಾರನೂ ಆಗಬಾರ್ದು, ಆ ರೀತಿ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೇ ತಾನೇ, ನಾನು ಒಂದು ರೀಲ್ಸ್ ಮಾಡಿ ಹಾಕ್ತೀನಿ, ಒಬ್ಬರನ್ನ ಕೆಟ್ಟವ್ರನ್ನೂ ಮಾಡ್ಬೋದು, ಒಳ್ಳೆಯವ್ರನ್ನೂ ಮಾಡ್ಬೋದು ಅಂತ ಐಸು ಹೇಳ್ತಾಳೆ. ಅವಾಗ ವೇದ ಅವರು ಇಲ್ಲಿ ಹಾಸ್ಪಿಟ್ಲಲ್ಲಿ ಬರ್ತಾರೆ. ಬಂದಾಗ ನಿಮ್ಗೆ ಏನು ರೀ ಎಷ್ಟು ಹೇಳಿದ್ರು ಬುದ್ಧಿ ಬೇಡವಾ, ನಿಮ್ಗೆ ಇಲ್ಲೇ ಇರಿ ಅಂತ ಹೇಳಿದ್ದೀನಿ, ನೀವು ನೋಡಿದ್ರೆ ಹೊರಟೋಗಿದ್ದೀರಾ, ಪ್ರಜ್ಞೆ ಬಂದಿತ್ತು, ಈಗ ಪ್ರಜ್ಞೆ ಹೋಗಿದೆ ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.